ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಾ, ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ ಬರಬೇಕಾಗಿತ್ತು, ಬಟ್ ಬರೋಕ್ಕಾಗಲಿಲ್ಲ. ಅದಕ್ಕೆ ಎರಡು ದಿನದ ವ್ಲಾಗನ್ನು ನಾನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಇಷ್ಟ ಆಗುತ್ತೆ ಅಂತಲೇ ಭಾವಿಸಿದ್ದೀನಿ. ನನಗೂ ಕೂಡ ಇಷ್ಟನೇ ವ್ಲಾಗು. ನಿಮಗೂ ಅಷ್ಟೇ ವೆಯ್ಟ್ ಮಾಡ್ತಾ ಇರ್ತೀರ, ಕೆಲವೊಬ್ಬೊಬ್ಬರು ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಅಷ್ಟೇ ತುಂಬ ವೆಯ್ಟ್ ಮಾಡ್ತಾ ಇರ್ತೀರ ಅಂತಲೇ ಭಾವಿಸಿದ್ದೀನಿ. ಯಾಕಂತಂದರೆ ನಾನು ನೆನ್ನೆ ನೆನ್ನೆನೂ ವ್ಲಾಗನ್ನು ಶೇರ್ ಮಾಡಿಲ್ಲ, ಹಂಗಾಗಿ ಇವತ್ತಾದರೂ ಮಾಡ್ತಾರಾ ಅಂತ ತುಂಬ ವೆಯ್ಟ್ ಮಾಡ್ತಿರ್ತೀರ. ನಾನು ಕೂಡ ಏನೂ ನೆಗ್ಲೆಕ್ಟ್ ಮಾಡಬಾರ್ದು, ವೀಡಿಯೋಸ್ ಎಲ್ಲ ಹಾಕೋದಕ್ಕೆ ಬೇಗ ಹಾಕ್ತೀನಿ. ಹಾಗೆಯೇ ಇನ್ನೊಂದು ಒಂದು ಒಳ್ಳೆ ವಿಚಾರ ಅಂತ ಅಂದರೆ, ನಾನು ಡೈಲಿ ಏನು ಲೆಂತಿ ವಿಡಿಯೋ ಹಾಕ್ತೀನಿ ಯೂಟ್ಯೂಬಲ್ಲಿ, ಅದ್ರ ಸಂಜೆ ಹಾಕಿದ್ರೆ ನಾನು ಮಾರ್ನಿಂಗೇ ನಾನು ಇದ್ರದ್ದು ಮಿನಿ ವ್ಲಾಗನ್ನು ಹಾಕಿರ್ತೀನಿ ಇನ್ಸ್ಟಾಗ್ರಾಮ್ I ಡಿಯಲ್ಲಿ, ಅರಸು ಕೇರ್ ಇನ್ಸ್ಟಾಗ್ರಾಮ್ I ಡಿಯಲ್ಲಿ. ಪ್ಲೀಸ್ ಅದಕ್ಕೂ ಫಾಲೋ ಮಾಡಿ. ನಾನು ಏನು ಲೆಂತಿ ವಿಡಿಯೋ ಹಾಕ್ತೀನಿ ಅದ್ರದ್ದು ಮಿನಿ ವ್ಲಾಗ್ ನಿಮಗೂ ಒಂದು ಐಡಿಯಾ ಬರುತ್ತೆ, ಇವ್ರು ಯಾವ ಥರ ವ್ಲಾಗನ್ನು ಶೇರ್ ಮಾಡ್ತಾ ಇರ್ಬೋದು ಅಂತ. ಅದಕ್ಕೆ ದಯವಿಟ್ಟು ಫಾಲೋ ಮಾಡಿ. ಅದನ್ನು ಲಿಂಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದಿಲ್ಲ ಅಂತ ಅಂದರೆ ನಾನು ಇದರಲ್ಲಿ ಕೊಟ್ಟಿರ್ತೀನಿ. ಈಗ ಏನು ವೀಡಿಯೋ ಬರ್ತಾಯಿದೆ ಅಲ್ಲಿ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ. ದಯವಿಟ್ಟು ಕ್ಲಿಕ್ ಮಾಡಿ ಫಾಲೋ ಮಾಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಫಾಲೋ ಮಾಡಲಿ. ಹಾಗೆಯೇ ನನ್ನ ಯೂಟ್ಯೂಬಲ್ಲಿ ಯಾರೆಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅವರು ಕೂಡ ಫಾಲೋ ಮಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ನೋಡಿ, ಸಪೋರ್ಟ್ ಮಾಡಲಿ. ಇದರಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಕೂಡ ಬೇಗ ಬೇಗ ನನ್ನ ಲೈಫಲ್ಲಿ ಏನು ಅಪ್ಡೇಟ್ ಆಗ್ತಾ ಇದೆ ಅದನ್ನೆಲ್ಲ ನೀವು ತಿಳ್ಕೊಬೋದು. ಹಾಗೆಯೇ ಬೆಳಗ್ಗೆನೇ ನೋಡಿ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹಾಲು ತಂದೆ, ಹಾಲು ಜೊತೆಗೆ ಇವತ್ತು ಸನ್ರೈಸು ಮತ್ತು ಬ್ರೂ ಕಾಫಿ ಎಲ್ಲ ಕುಡಿದು ಬೇಜಾರಾಗಿತ್ತು ಅಂತ ನಾನೇನು ಮಾಡಿದೆ, ಲೂಸ್ ಕಾಫಿ ಪುಡಿ ಬರುತ್ತಲ್ಲ, ಡೈರೆಕ್ಟ್ ಅದನ್ನು ಪುಡಿ ಮಾಡಿಬಿಟ್ಟು ಪ್ಯಾಕ್ ಮಾಡ್ತಾರೆ ನೋಡಿ, ಅದನ್ನು ನಾನು ಟ್ರೈ ಮಾಡೋಣ ಅಂತ ತಂದೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಸನ್ರೈಸ್ ಬ್ರೂ ಕುಡಿಯೋದಕ್ಕಿಂತ ಇದು ಕುಡಿದ್ರೇ ಬೆಟರ್ ಅಂತ ಅನ್ನಿಸ್ತು. ಎಷ್ಟು ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿತ್ತು. ನಮ್ಮನೆಯವ್ರಿಗೂ ಕೊಟ್ಟೆ. ಇವಾಗ ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹುಡುಗ್ರಿಗೆ ತಣ್ಣಗೆ ಮಾಡೋಕೆ ಇಟ್ಟಿದ್ದೆ ಹಾಲನ್ನ, ಹಾಗಾಗಿ ಫಸ್ಟು ಕಾಫಿ ಕುಡಿದ್ರೆ ನಮಗೆ ಆಮೇಲೆ ಹುಡುಗ್ರಿಗೆ ಹಾಲೆಲ್ಲ ತಣ್ಣಗೆ ಮಾಡಿಕೊಡ್ಬೋದಲ್ಲ ಅಂತ ಇವಾಗ ಫಸ್ಟು ನಾನು ನಮ್ಮ ಮನೆಯವರು ಕುಡಿತಾ ಇದ್ದೀವಿ. ನಮ್ಮ ಮನೆಯವ್ರು ಕೊಟ್ಟೆ, ಅವ್ರು ಕುಡಿದು ಆಚೆ ಬಂದರು. ಅದಕ್ಕೆ ನಾನು ಹೇಳ್ತಾ ಇದ್ದೆ ಸೈಡ್ಗೆ ಹೋಗು ಸೈಡ್ಗೆ ಹೋಗು ಅಂತ. ಯಾಕೆ ಅಂದರೆ ಅದಕ್ಕೆ ಕ್ಯಾಮ್ರಾ ಇಟ್ಟಿದ್ದೀನಿ ನೋಡು ಅಂತಂದೆ, ಅದಕ್ಕೆ ನಗಾಡ್ತಾಯಿದ್ರು. ಆಮೇಲೆ ಇವಾಗ ನಾನು ಮಧ್ಯಾಹ್ನ ತಿಂಡಿ ಎಲ್ಲ ಮುಗೀತು. ತಿಂಡಿ ಎಲ್ಲ ಮುಗ್ದಾದ್ಮೇಲೆ ಮಧ್ಯಾಹ್ನದ ಮೇಲೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿರೋದು. ಯಾಕಂತ ಅಂದರೆ ಬೆಳಗ್ಗೆ ಮಾಮೂಲಿ ನಾನು ಚಿತ್ರಾನ್ನನೇ ಮಾಡಿದ್ದೆ. ಅದಕ್ಕೆ ನಿಮ್ಗೆ ಯಾವಾಗಲೂ ಚಿತ್ರಾನ್ನ ತೋರಿಸ್ತಾ ಇದ್ದರೆ ಬೋರ್ ಅನಿಸುತ್ತೆ. ಅಂದರೆ ನಾನು ಇವಾಗ ಸ್ವಲ್ಪ ಒಂದು ಎರಡು ಕೆ ಜಿ ನಾನು ಜಾಸ್ತಿ ಇರೋದಿಲ್ವಲ್ಲ ಬೆಂಗಳೂರಲ್ಲಿ, ಅದಕ್ಕೆ ಒಂದು ಎರಡು ಎರಡು ಕೆ ಜಿ ಖಾಲಿ ಆದಂಗೆ ಸೋನಾ ಮಸೂರಿ ಅಕ್ಕಿನ ತರ್ತಾಯಿದ್ದೀನಿ. ಅದನ್ನು ಹಾಕಿ ಮಾಡಿದ್ದೆ. ಅಂದರೆ ನಮ್ಮ ಹುಡುಗ್ರಿಗೆ ನನಗೆ ಮಾತ್ರ, ಅಂದರೆ ನನ್ನ ಮಕ್ಕಳಿಗೆ ಚಿತ್ರಾನ್ನ ಅಂದರೆ ಭಾರಿ ಫೇವ್ರೇಟು. ನಮ್ಮ ಮನೆಯವ್ರಿಗೂ ಇಷ್ಟನೇ, ಬಟ್ ಯಾವಾಗಲೂ ಚಿತ್ರಾನ್ನ ತಿನ್ನಬೇಕು ಅಂತ ಅಂದರೆ ಅವ್ರಿಗೂ ಬೇಜಾರಾಗುತ್ತೆ. ನನಗೆ ಯಾವ ಟೈಮ್ ಬೇಕಾದ್ರೆ ಮೂರು ಟೈಮ್ ಚಿತ್ರಾನ್ನ ಕೊಡಲಿ, ನಾನು ತಿನ್ನೋಕೆ ರೆಡಿ ಇದ್ದೀನಿ. ನನ್ನ ಮಕ್ಕಳು ಅಷ್ಟೇ, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ ಇವು ಕೊಟ್ಟರೆ ಅವರು ಬೇಕಾದ್ರೆ ಮೂರು ಟೈಮು ತಿಂತಾರೆ ಆ ಥರ.
ಅದಕ್ಕೆ ಚಿತ್ರಾನ್ನನೇ ಮಾಡಿದ್ದೆ. ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಇನ್ನು ಊಟಕ್ಕೆ ಬರ್ತಾರಲ್ವ, ಅದಕ್ಕೆ ಇವಾಗ ಹೀರೆಕಾಯಿ ಇತ್ತು. ಹೀರೆಕಾಯಿ ಸುಮ್ಮನೆ ಬಾಡೋಗುತ್ತಲ್ಲ, ಫ್ರಿಜ್ಜಲ್ಲಿತ್ತು, ಹೀರೆಕಾಯಿ ಬೋಂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಏನಿಲ್ಲ, ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟಾದಮೇಲೆ ಸ್ವಲ್ಪ ಉಪ್ಪು, ಸೋಡಾ, ಚಿಲ್ಲಿ ಪೌಡರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇಷ್ಟು ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಕಾಯ್ದಿರೋ ಎಣ್ಣೆ ಇತ್ತಲ್ವ, ಹಪ್ಪಳ ಬೇಯಿಸಿದ್ನಲ್ವ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀರು ಹಾಕಿ ನೀಟಾಗಿ ಒಂದು ಮೆಸರ್ಮೆಂಟಲ್ಲಿ ಕಲಸಿ ಎತ್ತಿಟ್ಟಿದ್ದೀನಿ. ಇವಾಗ ಹೀರೆಕಾಯಿನೆಲ್ಲ ಎರ್ಕೊತೀನಿ. ಅದಕ್ಕಿಂತ ಮುಂಚೆ ಇವಾಗ ಹೀರೆ ಅದು ಹಸಿಟ್ಟು ನೆನಿಬೇಕಲ್ವ, ಅದಕ್ಕೆ ಇವಾಗ ಮುದ್ದೆ ತಿರುಗ್ತಾ ಇದ್ದೀನಿ. ಸಾಂಬಾರಿತ್ತು, ಮೊಳಕೆ ಕಟ್ಟಿರೋ ಸಾಂಬಾರು, ಸರಿ ಆಯಿತು ಮುದ್ದೆ ತಿರುವಣ ಅಂತ ಮುದ್ದೆ ತಿರುಗ್ತಾ ಇದ್ದೀನಿ. ನಮ್ಮದು ಮುದ್ದೆ ಗೊತ್ತಲ್ಲ, ಯಾವಾಗಲೂ ನೋಡು ನಮ್ಮ ಮನೇಲಿ ಮುದ್ದೆ ಇದ್ದೇ ಇರುತ್ತೆ. ಎಲ್ಲ ಅಪರೂಪಕ್ಕೆ ಒಂದೊಂದು ದಿನ ಮಿಸ್ ಆಗ್ಬೋದು, ಬಟ್ ಮುದ್ದೆ ಅಂತೂ ಇದ್ದೇ ಇರುತ್ತೆ. ಹಾಗೆಯೇ ನಮ್ಮ ಮಕ್ಕಳು ಇನ್ನೂ ಏನು ಕಾಟ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಕ್ಯಾಮ್ರಾ ಆ ಕಡೆ ಈ ಕಡೆ ಅಳ್ಳಾಡ್ಸೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಇವ್ರಿಗೆ ಏನು ಗೊತ್ತಾ, ಟಿ ವಿಯಲ್ಲಿ ಏನಾದರೂ ಒಂದೊಂದು ಹಾಕ್ಕೊಡ್ಬೇಕು, ಇಲ್ಲಾಂದರೆ ನನ್ನ ಮದುವೆದು ಒಂದು ಪೆನ್ ಡ್ರೈವ್ ಇದೆ, ಅದನ್ನು ಹಾಕ್ಕೊಡ್ಬೇಕು. ಅದರಲ್ಲಿ ಎರಡು ಡಿಸ್ಕನ್ನ ನನ್ನ ದೊಡ್ಡ ಮಗ ಅಂದರೆ ಡಿಲೀಟ್ ಮಾಡಿಬಿಟ್ಟಿದ್ದಾನೆ. ನನಗೆ ಮೇಯ್ನ್ ಅದೇನೆ, ನಮ್ಮ ಮನೆಯಿಂದ ಹೊರಡ್ಬೇಕಾದ್ರೆ, ಅಂದರೆ ಮನೆಯಿಂದ ಚೌಟ್ರಿಗೆ ಹೊರಡ್ತೀವಲ್ವ, ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಅವಾಗಿಂದು ಮತ್ತು <laughs> ತಾಳಿ ಕಟ್ಟೋದಾಗಿರ್ಬೋದು ಅದೆಲ್ಲ ಬಿಟ್ಬಿಟ್ಟವನೆ. ಆಮೇಲೆ ಆಸೆ ಹಚ್ಚೋದು ಅಂದರೆ ಅರಿಶಿನ ಶಾಸ್ತ್ರ ಎಲ್ಲ ಬರುತ್ತಲ್ಲ, ಅದೆಲ್ಲ ಬಿಟ್ಬಿಟ್ಟವನೆ, ಎಲ್ಲ ಡಿಲೀಟ್ ಮಾಡಿಬಿಟ್ಟವನೆ ಅದನ್ನು. ಕೊನೆಗೆ ಎಲ್ಲ ಫುಲ್ ಮುಗೀತದಲ್ಲ, ಏನು ಊಟ ಮಾಡೋದು ಮತ್ತು ರಿಸೆಪ್ಷನ್ ಮುಗಿದ್ಮೇಲೆ ಏನು ಫೋಟೋ ಶೂಟ್ ಮಾಡೋದು, ಅದು ಮಾತ್ರ ಇದೆ, ಅದನ್ನೇ ಹಾಕ್ಕೊಡ್ತೀನಿ, ಅದನ್ನೇ ನೋಡ್ಕೊಂಡು ಕುತ್ಕೊತಾರೆ. ನನ್ನ ದೊಡ್ಡ ಮಗಂಗೆ ಬೋರ್ ಅನ್ನಿಸ್ಬೋದು, ನನ್ನ ಚಿಕ್ಕ ಮಗಂಗೆ ಯಾವಾಗಲೂ ಅದನ್ನೇ ನೋಡ್ತಾ ಇರ್ತಾನೆ. ಹಾಗಾಗಿ ನಮ್ಮ ದೊಡ್ಡವನ್ನ ಹೆಂಗೋ ಮಾಡಿ ಸೈಲೆಂಟ್ ಮಾಡಿ ಕೂರಿಸ್ಬೋದು, ನಮ್ಮ ಚಿಕ್ಕವನ್ನಂತೂ ಕೂರ್ಸೋಕ್ಕಾಗಲ್ಲ. ಒಂದೊಂದ್ಸಲಿ ದೊಡ್ಡವನು ರೋಸ್ತಾನೆ, ಇನ್ನೊಂದ್ಸಲ ಚಿಕ್ಕವನು ರೋಸ್ತಾನೆ. ಹಿಂಗೆ ಎರಡು ಮಕ್ಕಳು ದೊಡ್ಡವಾಗೋವರೆಗೂ ಭಾರಿ ಅಂದರೆ ಭಾಳ ಕಷ್ಟ. ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಮಕ್ಕಳನ್ನ ಸಾಕಿರೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನಂತ. ಅದ್ರ ಜೊತೆಗೆ ಮಕ್ಕಳ ಜೊತೆಗೆ ಅವ್ರ ತಂದೆ ತಾಯಿನೋ ಅಥವಾ ಅತ್ತೆ ಮಾವನೋ ಅಥವಾ ಯಾರೋ ಒಟ್ನಲ್ಲಿ ಅಕ್ಕ ತಂಗಿನೋ ಜೊತೆಗಿದ್ದು ಎಲ್ಲ ಸಪೋರ್ಟ್ ಮಾಡ್ತಾಯಿದ್ರೆ ಅಂಥವ್ರಿಗೆ ಆ ಕಷ್ಟ ಗೊತ್ತಿರಲ್ಲ ಏನಂತ. ಅವ್ರ ಪಾಡಿಗವರು ಒಂದಷ್ಟು ಕಮೆಂಟ್ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಯಾಕಂತಂದರೆ ಕೆಲಸ ಮಾಡೋಕ್ಕೆ ಯಾವ ಮಾಡೋಕ್ಕೆ ಕೆಲಸ ಇರಲ್ವಲ್ಲ ಅಂಥವ್ರು ಈ ಥರ ಕಮೆಂಟ್ಗಳು ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಮಿಕ್ಕಿದವರು ಅವ್ರಿಗೆ ಗೊತ್ತಿರುತ್ತೆ ಏನು ಕಷ್ಟ ಅಂತ, ಹಂಗಾಗಿ ಅವ್ರೇನು ಮಾಡೋದಕ್ಕೆ ಹೋಗಲ್ಲ. ನೆಕ್ಸ್ಟು ಇವಾಗ ನೋಡಿ ಮುದ್ದೆ ಎಲ್ಲ ತಿರುದೆ, ಮುದ್ದೆ ಎಲ್ಲ ತಿರುವಿ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಒಂದೇ ಮುದ್ದೆ ತಿರುವಿದ್ದು ನಾನು. ನಾನೇನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಹಂಗಾಗಿ ನಾನು ತಿನ್ನೋಕೆ ಅಂದರೆ ಹೊಟ್ಟೆ ಏನೂ ಹಶ್ವಾಗಿರಲಿಲ್ಲ. ಚಿತ್ರಾನ್ನ ಗೊಜ್ಜಿತ್ತು ಮತ್ತು ರೈಸ್ ಇತ್ತಲ್ಲ, ನಾನು ಅದನ್ನೇ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಮುದ್ದೆ ಮಾತ್ರ ತಿರುವಿದ್ದೀನಿ. ಇವಾಗ ಅದು ಮುದ್ದೆದು ಏನು ಪಾತ್ರೆ ಐತಲ್ಲ ಅದು ನೆನ್ಸಕ್ಕೆ ಹಾಕ್ಬಿಡ್ತೀನಿ. ಕೆಲವ್ರು ಹೇಳ್ತಾರೆ ಮುದ್ದೆ ತಿರುವಿದ ತಕ್ಷಣವೇ ಪಾತ್ರೆ ಒಳಗಡೆ ನೀರು ಹಾಕ್ಬಾರ್ದು, ನೀರು ಅಂದರೆ ಕೆರಿಬಾರ್ದು ಅಂತ. ಅದು ತಪ್ಪು. ಅಂದರೆ ಅದು ಹಂಗೆ ಬಿಟ್ಬಿಟ್ರೆ ಒಣಗೋಗ್ಬಿಡುತ್ತೆ ತಪ್ಪಲಿಗಳೆಲ್ಲ, ಅಂದರೆ ಪಾತ್ರೆ ಎಲ್ಲ ಒಣಗೋಗ್ಬಿಡುತ್ತೆ. ಎಷ್ಟೋ ಜನ ಕಮೆಂಟ್ ಹಾಕಿದ್ರಿ, ಮುದ್ದೆ ಮಾಡಿದ ತಕ್ಷಣವೇ ಅದನ್ನು ನೆನೆಸ್ಬಾರ್ದು ನೆನೆಸ್ಬಾರ್ದು ಅಂತ. ಅದು ಹಳ್ಳಿ ಕಡೆ ಎಲ್ಲ ನೆನೆಸ್ತಾರೆ, ಅದು ನನಗೆ ಗೊತ್ತು, ಸರಿನಾ? ಕೆಲವರು ಕೆಲವರು ಹೇಳಿರೋದು ಅಷ್ಟೇ, ಅಂಥವ್ರಿಗೆ ನಾನು ಹೇಳ್ತಾ ಇರೋದು. ನಾನು ಯಾವಾಗಲೂ ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಲ್ಲ, ಹಂಗಾಗಿ ಅವ್ರು ಕಮೆಂಟ್ ಮಾಡಿದ್ದಾರೆ. ಅಂಥವ್ರಿಗೆ ನಾನು ಅಂದರೆ ಪಾತ್ರೆ ಅದು ಒಣಗೋಗ್ಬಾರ್ದಲ್ಲ ಮುದ್ದೆ ಪಾತ್ರೆ, ಹಂಗಾಗಿ ನೀರು ಹಾಕಿ ಇಡೋದು. ನೆಕ್ಸ್ಟು ಇವಾಗ ಹೀರೆಕಾಯಿ ಎಲ್ಲ ಸಿಪ್ಪೆ ಎಲ್ಲ ಎರ್ಕೊಂಬಿಟ್ಟು ಹೀರೆಕಾಯಿ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪಗೆ ದಪ್ಪ ಸೈಜಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿದ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ನಾನೇನು ಮಾಡಿದೆ ಅಂದರೆ ಹೀರೆಕಾಯಿ ಬೋಂಡನ ಬೇಯಿಸ್ಬೇಕಾದ್ರೆ ಬೇಗ ಆಗಲಿ, ಕ್ವಿಕ್ಕಾಗಿ ಆಗಲಿ ಅಂತ ಅಂದ್ಬಿಟ್ಟು ಹೈ ಫ್ಲೇಮ್ ಇಟ್ಟುಬಿಟ್ಟೆ, ಅದು ಸೀದೋಗ್ಬಿಡ್ತು. ಸ್ಟಾರ್ಟಿಂಗು ಮೀಡಿಯಮಲ್ಲಿ ಇಟ್ಟೇ ನಾನು ಬೇಯಿಸ್ತಾ ಇದ್ದೆ. ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಒಂದು ಮುಕ್ಕಾಲ್ಗೆಲ್ಲ ಬಂದುಬಿಡ್ತಾರೆ, ಒಂದೊಂದ್ಸಲಿ ಒಂದೂವರೆಗೆಲ್ಲ ಬರ್ತಾರೆ. ನಾನು ಏನಿದ್ರು ಒಂದೂವರೆ ಅಷ್ಟೊತ್ತಿಗೆ ನಾನು ಅಡುಗೆ ರೆಡಿ ಮಾಡಿರಬೇಕು. ಅವರು ಕಾಲು ಗಂಟೆ ಇಷ್ಟರ ಇರ್ತಾರೆ, ತಿಂದ್ಬಿಟ್ಟು ಹೊರಟೋಗ್ಬಿಡ್ತಾರೆ ಕೆಲಸಕ್ಕೆ. ನಾನು ಟೈಮ್ ಆಯ್ತಲ್ಲ ಟೈಮ್ ಆಯ್ತಲ್ಲ ಅಂತ ಬೇಗ ಉರಿ ಇಟ್ಟೆ, ಅದು ಸೀದೋಗ್ಬಿಡ್ತು. ಆಮೇಲೆ ಅನ್ನಿಸ್ತು, ಅಯ್ಯೋ ಹೆಂಗೆ ಆದ್ರೂ ನಿಧಾನ ಆದರೂ ಪರವಾಗಿಲ್ಲ, ಒಂದು ನಾಲ್ಕು ಬೋಂಡ ಬೇಕಾದ್ರೆ ಅವ್ರಿಗೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಹಾಕ್ಕೊಂಡಿದ್ರು ಆಗಿತ್ತು ಅಂತ ಆಮೇಲೆ ಅನ್ನಿಸ್ತು. ಈ ಥರ ಗಡಿಬಿಡಿಯಲ್ಲಿ ಏನಾದರೂ ಮಾಡೋಕ್ಕೋದ್ರೆ ಒಂದಲ್ಲ ಒಂದು ಚೆನ್ನಾಗಿದ್ರು ಆಮೇಲೆ ಚೆನ್ನಾಗಿಲ್ಲ ಅನ್ನೋಂಗೆ ಆಗುತ್ತೆ. ಬೇಗ ಬೇಗ ಕೆಲಸ ಆಗಬೇಕು ಅಂತ ಅಂದರೆ ನಾವು ಬೇಗ ಟೈಮೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡಬೇಕು ಅಂತ ಅನ್ನಿಸ್ತು. ಅದೇ ಎಕ್ಸಾಂಪಲ್ ಕೊಡ್ತೀನಲ್ಲ, ಬೇಗ ಇದ್ದರೆ ಬೇಗ ಕೆಲಸಗಳು ಮುಗಿಯುತ್ತೆ ಅಂತ. ಹಂಗೆ ಈ ಥರ ಅನ್ನಿಸ್ತು ಕೆಲಸಗಳು. ನೋಡಿ, ಈ ಥರ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಉರಿ ಇಟ್ಟೆ, ಜಾಸ್ತಿ ಉರಿಯಲ್ಲಿ ಅದು ಸೀದೋಗ್ಬಿಡ್ತು. ಆದರೂ ಕೂಡ ಚೆನ್ನಾಗಿ ಬಂದಿತ್ತು ಕ್ರಿಸ್ಪಿಯಾಗಿ. ನಾನು ಸ್ವಲ್ಪ ನಾನು ಕಮ್ಮಿ ಫ್ಲೇಮ್ ಇಟ್ಬಿಟ್ಟು, ಅಂದರೆ ಕಮ್ಮಿ ಉರಿ ಇಟ್ಬಿಟ್ಟು ನಾನು ಬೇಯಿಸಿದ್ದಿದ್ರೆ ಇನ್ನೂ ಕೂಡ ಚೆನ್ನಾಗಿರೋದು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಬೋಂಡ ಎಲ್ಲ ಚೆನ್ನಾಗಿದ್ದಾವೆ, ಒಳ್ಳೆ ಕರುಕ್ಲು ಮಾಡಿಟ್ಟಿದ್ದಾಳೆ, ಅಂದರೆ ಸೀಸ್ಬಿಟ್ಟಿದ್ದಾಳೆ ಅಂತ. ಅದಕ್ಕೆ ಇದು ಒನ್ ಟೈಮ್ ತಿನ್ನು, ಇನ್ನೊಂದ್ಸಲ ಹಂಗೆ ಮಾಡಲ್ಲ ಅಂತ ಅಂದ್ಬಿಟ್ಟು ಹೇಳಿದೆ. ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು ಸುಮ್ಮನಾದರು. ಅಂದರೆ ಏನಾದರೂ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಹೇಳ್ತಾರೆ. ಒಂದೊಂದು ಸತಿ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತಾರೆ, ಎರಡಕ್ಕೂ ಹೇಳ್ತಾರೆ. ಒಂದೊಂದ್ಸಲಿ ಚೆನ್ನಾಗಿದ್ರೂ ಇದಕ್ಕೆ ಉಪ್ಪಿಲ್ಲ ಖಾರಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ರೇಗಿಸ್ತಾ ಇರ್ತಾರೆ. ಇವಾಗ ನೋಡಿ ಊಟಕ್ಕೆ ಬಂದಿದ್ದಾರೆ. ಇವಾಗ ಮುದ್ದೆ ಇಟ್ಟು ನಾನು ಅವ್ರಿಗೂ ಕೂಡ ಬೋಂಡ ಹಾಕ್ಕೊಡ್ತಾಯಿದ್ದೀನಿ. ಇದು ಬಂದು ಬಜ್ಜಿ ಏನಲ್ಲ, ಅದೇ ಹೇಳಿದ್ನಲ್ಲ ಹೀರೆಕಾಯಿ ಕಟ್ ಮಾಡ್ಬೇಕಾದ್ರೆ ತೀರಾ ಸಣ್ಣಗಿತ್ತು ಅನ್ನೋ ಕಾರಣಕ್ಕೆ ಉದ್ದುದ್ದ ಕಟ್ ಮಾಡಿದೆ. ಆ ಉದ್ದುದ್ದ ಕಟ್ ಮಾಡಿದ್ದು ಹೀರೆಕಾಯಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು, ಈ ಬಜ್ಜಿ ತಿಂದಂಗೆ ಆಗ್ತಾಯಿತ್ತು. ನನಗಂತೂ ಆ ಥರ ಹೀರೆಕಾಯಿ ಕಟ್ ಮಾಡಿ ಮಾಡೋದು ಅಂದರೆ ಇಷ್ಟ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಆ ಥರ ಮಾಡಿದ್ದು. ಇವಾಗ ಊಟಕ್ಕೆ ಕೊಟ್ಟಿದ್ದೆ. ನೆಕ್ಸ್ಟು ಅದಾದಮೇಲೆ ಇನ್ಯಾವುದೇ ಥರ ಬ್ಲಾಗನ್ನು ಮಾಡಲಿಲ್ಲ. ಇನ್ನು ಪಾತ್ರೆ ತೊಳೆಯೋದಂತೆ ಅದಂತೆ ಇದಂತೆ ಕೆಲಸಗಳೇ ಆಗೋದು. ಹಾಗೆ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಮಲಗಿಸಿ ಅವಕ್ಕೆಲ್ಲನೂ ನಾನು ಮತ್ತೆ ಎದ್ದು ಹಾಲೆಲ್ಲನೂ ಕುಡಿಸಿ ಮತ್ತು ಆಟ ಆಡ್ಸೋಕ್ಕೇನಾದರೂ ಬಾಲ್ಕನಿಗೆಲ್ಲ ಕೂತ್ಕೋಬೇಕಲ್ಲ ನಾನು, ಇಲ್ಲ ಅಂತ ಅಂದರೆ ಅವು ಸುಮ್ಮನೆ ಕಾಟ ಕೊಡ್ತಾ ಇರ್ತವೆ. ಅದಕ್ಕೋಸ್ಕರ ಕೆಲಸಗಳೆಲ್ಲ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಮತ್ತು ನಮ್ಮ ಚಿಕ್ಕ ದೊಡ್ಡೋನ್ನ ನಾನು ಸ್ಕೂಲಿಗೆಲ್ಲ ಕಳಿಸ್ತಾ ಇಲ್ವಲ್ಲ, ಇವಾಗ ನಾನೇ ಆದಷ್ಟು ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅದಕ್ಕೆ ಏನು ಬಲೂನ್ಸ್ ಆಗಿರ್ಬೋದು, ಮತ್ತು ನಮ್ಮ ಮನೇಲೇ ಸ್ವಲ್ಪ ಆಟ ಸಾಮಾನೆಲ್ಲ ಇದ್ದಾವಲ್ಲ ಅದರಲ್ಲೆಲ್ಲ ಆಟ ಆಡಿಸೋದು ಅದೆಲ್ಲ ಮಾಡ್ತಾ ಇರ್ತೀನಿ. ನೆಕ್ಸ್ಟು ಅದಾದಮೇಲೆ ಇನ್ನೂ ಸ್ವಲ್ಪ ಸಾಂಬಾರಿತ್ತು, ಹಂಗಾಗಿ ಅದಕ್ಕೆ ಮುದ್ದೆ ಮಾಡಿಬಿಟ್ಟು ನೈಟು ನಮ್ಮ ಮನೆಯವರು ಮೊಟ್ಟೆನೂ ಮತ್ತು ಈರುಳ್ಳಿ ಖಾಲಿಯಾಗಿತ್ತು, ಈರುಳ್ಳಿನೂ ತೊಗೊಂಬಂದರು, ಏನಾದರೂ ಮಾಡು ಅಂತ. ಸರಿ ಆಯಿತು ಅಂತ ನಾನು ಹಾಫ್ ಬಾಯ್ಲ್ ಹಾಕೋಣ ಅಂತ ಕೇಳಿದೆ, ಇಲ್ಲ ಬೇಡ ಆಮ್ಲೆಟ್ ಹಾಕು ಅಂತಂದರು. ಆಮ್ಲೆಟ್ ಹಾಕಿ ಮಧ್ಯಾಹ್ನ ಅಂದರೆ ರಾತ್ರಿಗೆ ವೀಡಿಯೋನ ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಇದು ವೈಕುಂಠ ಏಕಾದಶಿ ದಿನದ ವ್ಲಾಗು. ಬೆಳಗ್ಗೆ ಎದ್ದು ನೋಡಿ ಈ ರೀತಿ ಎಲ್ಲ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಇಟ್ಟು ಈ ರೀತಿ ರಂಗೋಲಿನ ಇಟ್ಟಿದ್ದೀನಿ. ಅಂದರೆ ತುಳಸಿ ಗಿಡ ನೋಡಿ ಸ್ವಲ್ಪ ಈ ನನ್ನ ಊರಿಗೆ ಎಲ್ಲ ಹೋಗೋದಕ್ಕೆ ನಮ್ಮನೆಯವರು ಮರ್ತೋಗ್ಬಿಡ್ತಾರೆ, ನೀರು ಹಾಕೋದಿಲ್ಲ, ಈ ರೀತಿ ಒಣಗ್ದಂಗೆ ಆಗ್ಬಿಟ್ಟಿತ್ತೆ. ಇವಾಗ ಒಂದು ಆದಷ್ಟು ನಾನು ಯಾವಾಗ ಬರ್ತೀನಿ ಆವಾಗ <laughs> ನೀರು ಹಾಕೋದು ಚೆನ್ನಾಗಿರುತ್ತೆ. ಆವಾಗ ನಾನು ಮತ್ತೆ ಊರಿಗೆ ಹೋಗಿ ಬಂದಾದ್ಮೇಲೆ ಮತ್ತೆ ಒಣಗ್ದಂಗೆ ಆಗಿರುತ್ತೆ. ನಾನು ಮತ್ತೆ ಬೆಂಗಳೂರಲ್ಲಿ ಎಷ್ಟು ದಿನ ಇರ್ತೀನಿ ಅಷ್ಟು ದಿನ ಸ್ವಲ್ಪ ನೀರೆಲ್ಲ ಹಾಕೆಲ್ಲ ಮೇಂಟೈನ್ ಮಾಡಿರ್ತೀನಿ, ಚೆನ್ನಾಗಿರುತ್ತೆ ಆ ಥರ. ಇವಾಗ ನೋಡಿ ಬೆಳಗಿನ ಸಾರಿ <laughs> ಬೆಳಗ್ಗೆ ತಿಂಡಿ ಅಂತೀನಿ, ಮಧ್ಯಾಹ್ನದ ತಿಂಡಿಗೆ ಸಾರಿ ಊಟಕ್ಕೆ ಚಪಾತಿ ಮಾಡಿದ್ದೆ. ಬೆಳಗ್ಗೆ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಮಧ್ಯಾಹ್ನಕ್ಕೆ ನಾನು ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡೋಣ ಅಂತ. ನಾನು ಮೊದಲೇನೇ ಟಮೊ ಅಂದರೆ ನನ್ನ ಮಕ್ಕಳು ಭಾರಿ ಏನು ಹೊಟ್ಟೆ ಹಸ್ದು ಏನೋ ಇದಾಕ ನಮ್ಮಮ್ಮ ಊಟನೇ ಕೊಟ್ಟಿಲ್ಲ ಅನ್ನೋ ಥರ ರೇಂಜಿಗೆ ಆಡ್ತಾಯಿದ್ರು. ಸರಿ ಆಯ್ತಪ್ಪ ಅಂತ ಅಂದ್ಬಿಟ್ಟು ಚಪಾತಿ ಅರ್ದ್ಬಿಟ್ಟು ಕೊಡ್ತಾಯಿದ್ದೆ. ಇನ್ನೇನು ಹಂಚು ಕಾದಿತ್ತಲ್ಲ ಎಲ್ಲ ಒಂದೇ ಸಲ ಸುಟ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಕವರ್ ಹಾಕ್ಬಿಟ್ಟು ಇದು ಮಾಡೋಣ ಚಪಾತಿನ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಮೊದಲೇ ಚಪಾತಿ ಅರ್ದು ಹಾಟ್ ಬಾಕ್ಸಿಗೆ ಹಾಕಿದ್ದೀನಿ. ಅಂದರೆ ಕವರ್ಗೆ ಕೆಳಗಡೆ ಹಾಟ್ ಬಾಕ್ಸಲ್ಲಿ ಕವರ್ ಹಾಕ್ಬಿಟ್ಟು ಆಮೇಲೆ ನಾವು ಚಪಾತಿಗಳನ್ನೆಲ್ಲನೂ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟರೆ ಅದು ಗಟ್ಟಿಯಾಗಲ್ಲ, ಚೆನ್ನಾಗಿರುತ್ತೆ. ಬೇಯಿಸ್ಬೇಕಾದ್ರೆ ಹೆಂಗಿರುತ್ತೆ ಕ್ರಿಸ್ಪಿಯಾಗಿ ಮೆತ್ತ ಮೆತ್ತಗೆ ಹಂಗೆ ಇರುತ್ತೆ. ಹಾಗಾಗಿ ಆ ಕೆಲಸ ಮಾಡಿದೆ. ಇವಾಗ ನೋಡಿ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಟೊಮೊಟೊ ಗೊಜ್ಜು ಎಷ್ಟು ಚೆನ್ನಾಗಿ ಬಂತು ಅಂದರೆ, ನಾನು ಎಷ್ಟೋ ದಿನ ಆದಮೇಲೆ ಇವತ್ತು ಫಸ್ಟು ಟೈಮು ನಾನು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಈ ಟೊಮೊಟೊ ಗೊಜ್ಜು ಮಾಡ್ಬೇಕಾದ್ರೆ ನನಗೆ ನೆನಪಾಗಿದ್ದು ಒಂದೇ, ನನಗಿನ್ನೂ ಮದುವೆ ಆಗಿರಲಿಲ್ಲ, ಆವಾಗ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗೋದು. ನಮ್ಮ ಮನೆಯಲ್ಲಿ ಮರ್ತೋಗಿರ್ಬೋದು, ಬಟ್ ನನಗೆ ನೆನಪೈತೆ. ಮಾಡಿದ್ದೆ, ನನಗೊಂದು ಎರಡು ಮೂರು ಸಲ ನೆನಪು, ಟೊಮೊಟೊ ಗೊಜ್ಜು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಅದೊಂದು ನೆನಪು ನನಗೆ, ಅವ್ರಿಗೆಲ್ಲ ನೆನಪೈತೆ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ನೆನಪಿದೆ. ನೋಡಿ ಈ ರೀತಿ ಈರುಳ್ಳಿ ಮತ್ತು ಸಾಸಿವೆ ಕರಿಬೇವು ಎಣ್ಣೆಲಿ ಹುರ್ಕೊಂಬಿಟ್ಟು ಅದಾದಮೇಲೆ ನೀಟಾಗಿ ಸ್ವಲ್ಪ ಉಪ್ಪು ಟೇಸ್ಟಿಗೆ ಹಾಕ್ಬಿಟ್ಟು ನಾನಿಲ್ಲಿ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹೆಂಗೆ ಗೊತ್ತಾ ಫ್ರೈ ಆಗಬೇಕು, ನಾವು ಹಾಕಿದ್ದೀವೋ ಇಲ್ವೋ ಅನ್ನೋ ಒಂಥರ ತೀರಾ ಗೊಜ್ಜು ಎಲ್ಲ ಬೆಂದೋಗಿ ಗೊಜ್ಜು ಥರ ಇರುತ್ತಲ್ಲ, ಆ ಥರ ಆಗಿರಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಮಗೆ ಗೊಜ್ಜಿಗೆ ಎಷ್ಟು ಬೇಕು ಮೆಸರ್ಮೆಂಟಲ್ಲಿ ಅಷ್ಟು, ಅದಕ್ಕೆ ಚಿಲ್ಲಿ ಪೌಡರು ಮತ್ತು ಸಾಂಬಾರು ಪೌಡರು ಮತ್ತು ಗರಂ ಮಸಾಲ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಅಂದರೆ ಬೇಯಿಸ್ಕೊಂಡಿದ್ದೀನಿ. ಅದಾದ ನಂತರ ಲಾಸ್ಟಿಗೆ ಇನ್ನೇನು ಇನ್ನೊಂದು ಐದು ನಿಮಿಷ ಇಳಿಸ್ತೀವಿ ಅನ್ನುವಾಗ ಅಂದರೆ ತೆಂಗಿನ ತುರಿನೋ ಕಾ ಅಂದರೆ ಇಲ್ಲ ಕೊಬ್ಬರಿ ತುರಿನೋ ಏನೋ ಒಂದು ಒಟ್ಟಿನಲ್ಲಿ ಹಾಕೋದು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಕುದಿಸ್ಬಿಟ್ರೆ ಅಲ್ಲಿಗೆ ಟೊಮೊಟೊ ಗೊಜ್ಜು ರೆಡಿ. ಆದರೆ ಕೊತ್ತಂಬರಿನೂ ಹಾಕ್ಬೋದು, ಇರಲಿಲ್ಲ ಅದಕ್ಕೆ ಹಾಕಿಲ್ಲ, ನೀವು ಹಾಕ್ಕೊಳ್ಳಿ. ಇಷ್ಟು ನಮ್ಮ ಮನೇಲಿ ಟೊಮೊಟೊ ಗೊಜ್ಜು ರೆಡಿ ಆಯಿತು. ನೆಕ್ಸ್ಟು ಇವಾಗ ನೋಡಿ ನಮ್ಮ ಮನೆಯವ್ರು ಊಟಕ್ಕೆ ಬಂದರು, ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಬರೀ ನಂದು ಮಧ್ಯಾಹ್ನದ ಊಟದ ಶೇರ್ ಮಾಡೋದೇ ಆಗುತ್ತೆ. ಮಾರ್ನಿಂಗ್ ಗಡಿಬಿಡಿ ಅಂತ ಆಗಿರುತ್ತಾ, ಆವಾಗ ಒಂದೊಂದ್ಸಲಿ ಮೊಬೈಲಲ್ಲಿ ಚಾರ್ಜ್ ಇರುತ್ತೆ, ಒಂದೊಂದ್ಸಲಿ ಮೊಬೈಲ್ ಚಾರ್ಜ್ ಇರೋಲ್ಲ. ನಾನು ಅದಕ್ಕೆ ಒಂದೊಂದ್ಸಲಿ ಮೊಬೈ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಅದಕ್ಕೆ ಒಂದೊಂದು ದಿನ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ನೆನ್ಪು ಬಂದು ಎಲ್ಲ ವೀಡಿಯೋ ಎಲ್ಲನೂ ಮಾಡ್ಕೊಳ್ಳೇಬೇಕು, ಚಾರ್ಜ್ ಇಡಲೇಬೇಕು ಅನ್ನುವಾಗ ಹಂಗೆ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಅಯ್ಯೋ ಗಡಿಬಿಡಿ ಅಂದರೆ ನನಗೂ ಒಂದೊಂದು ಸಲ ಲೇಟಾಗಿ ಎದ್ದಿರ್ತೀನ, ಮಕ್ಕಳು ಬೇರೆ ಅಳ್ತಾ ಇರ್ತಾರೆ, ಆ ಗಡಿಬಿಡಿಲಿ ಅಯ್ಯೋ ಬಿಡು ಮಧ್ಯಾಹ್ನದ ಮಾಡ್ಕೊಂಡ್ರಾಯ್ತು ಅಂತ ನಾನು ಸುಮ್ಮನಾಗ್ಬಿಡ್ತೀನಿ. ಹೀಗೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೊಮೊಟೊ ಗೊಜ್ಜು. ನಿಜವಾಗ್ಲೂ ಎಷ್ಟು ನಾನೇನಾ ಇದನ್ನು ಟೊಮೊಟೊ ಗೊಜ್ಜು ಮಾಡಿರೋದು ಅಂತ ಅನ್ನಿಸ್ಬಿಡ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಮಾತ್ರ ನನಗಿಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಕೂಡ ಟೊಮೊಟೊ ಗೊಜ್ಜು ಇಷ್ಟ ಆಯಿತು. ಇದು ಸಂಜೆ, ಅಯ್ಯೋ ಒಂದು ಎಷ್ಟು ಕೆಲಸ ಆಯಿತು ಅಂತ ಅಂದರೆ ನಿಜವಾಗ್ಲೂ ಇವತ್ತು ಅಷ್ಟು ಕೆಲಸಗಳಿತ್ತು. ಹುಡುಗರು ಮಾತ್ರ ಸಿಕ್ಕಾಪಟ್ಟೆ ರೋಸ್ ಹಾಕ್ಬಿಟ್ವು. ಅಂಥದ್ರಲ್ಲೂ ಇವತ್ತು ಏಕಾದಶಿ ನಾನು ಪೂಜೆ ಮಾಡಲೇಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡು ಮಾಡಿದ್ದೀನಿ ನೋಡಿ, ಫೋಟೋ ಎಲ್ಲ ಒರೆಸ್ಕೊಂಡು. ನಿಮಗೆ ಒಂದು ಅಬ್ಸರ್ವ್ ಮಾಡ್ತಾಯಿದ್ದೀರ ಅನಿಸುತ್ತೆ, ಕಳಶ ಏನೂ ಇಟ್ಟಿಲ್ಲ ನಾನು, ಕಳಶ ಇಡಲ್ಲ ಫ್ರೆಂಡ್ಸ್ ನಾನು. ಅಂದರೆ ಕಳಶ ಇನ್ನು ಮುಂದೆ ಇಡೋದು ಬೇಡ ಅಂತ ನಾನು ಆವತ್ತಿನ ಬ್ಲಾಗಲ್ಲೇ ಹೇಳಿದ್ದೆ. ಹಂಗಾಗಿ ಆಮೇಲೆ ನಾನೊಂದು ಸತಿ ದೇವಸ್ಥಾನದಲ್ಲಿ ಕೇಳ್ಕೊಂಡು ಬಂದೆ, ಈ ರೀತಿ ಕಾಯೆಲ್ಲ ಮೊಳಕೆ ಬಂದಿತ್ತು, ಇನ್ನು ನಾನು ಊರಿಗೆ ಹೋಗೋದು ಬರೋದು ಮಾಡ್ತಾ ಇರ್ತೀನಿ, ಈ ರೀತಿ ಕಳಶ ಏನಾದರೂ ಇಟ್ಟರೆ ನಮ್ಮನೆಯವರು ಕೂಡ ಚೇಂಜ್ ಮಾಡೋದಿಲ್ಲ, ಹಂಗೆ ಇರುತ್ತೆ, ನಾನು ಹೋಗಿ ಬರೋ ಎಷ್ಟು ದಿನ ಆದರೂ ಬರೋವರೆಗೂ ಅಂತ ಹೇಳಿದೆ. ಅದಕ್ಕೆ ಬೇಡ ಬೇಡ ಕಳಶ ಏನು ಇಡೋಕೆ ಹೋಗಬೇಡಿ, ನೀವು ಫ್ಯಾಮಿಲಿ ಸಮೇತ ಏನು ಬೆಂಗಳೂರಿಗೆ ಬಂದಿಲ್ವಲ್ಲ, ಹಂಗಾಗಿ ಎಲ್ಲರೂ ನಿಮ್ಮ ಅತ್ತೆ ಮಾತ್ರ ಅಲ್ಲಿ ಇದ್ದಾರಲ್ವ, ಇರಲಿ ಪರವಾಗಿಲ್ಲ, ಏನು ಕಳಶ ಏನು ಇಡೋ ಅಂತಹ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ಹಂಗಾಗಿ ನಾನೇನು ಕಳಶ ಇಡ್ತಾಯಿಲ್ಲ. ತುಂಬಿದ ಕೊಡ ಮಾತ್ರ ನಾನು ಈ ರೀತಿ ಇಟ್ಟು ಪೂಜೆ ಮಾಡ್ತೀನಿ. ತುಂಬಿದ ಕೊಡ ಅಂದರೆ ಗಂಗಮ್ಮನ ಇಟ್ಟು ಪೂಜೆ ಮಾಡ್ತಾರಲ್ಲ, ಅದೊಂದು ಮಾಡಿ ಅಂತ ಹೇಳಿದರು. ಹಂಗಾಗಿ ನಾನು ಈ ಕೊಡದಲ್ಲಿ ನಾನು ನೀರಿಟ್ಟು ಪೂಜೆ ಮಾಡ್ತೀನಿ. ಈ ರೀತಿ ಎಲ್ಲ ಪೂಜೆ ಮಾಡಿದೆ. ನೆಕ್ಸ್ಟು ನೋಡಿ ನಾನು ಈ ರೀತಿ ರೆಡಿಯಾಗಿದ್ದೀನಿ, ಮಕ್ಳಿಗೂ ರೆಡಿ ಮಾಡಿ ಈ ರೀತಿ ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು.
ನಾವು ಹೋಗೋಷ್ಟ್ರೊಳಗಡೆ ನಿಜವಾಗ್ಲೂ ಎಲ್ಲ ಕಡೆ ದೇವಸ್ಥಾನಗಳು ರಶ್ಶು ಅಂದರೆ ರಶ್ಶು, ಸಿಕ್ಕಾಪಟ್ಟೆ ರಶ್ಶು. ಅದ್ರಲ್ಲಿ ಬೇರೆ ವೆಂಕಟೇಶ್ವರ ಮಹಾಲಕ್ಷ್ಮಿ ಲೇಔಟು ವೆಂಕಟೇಶ್ವರ ದೇವಸ್ಥಾನ ಎಲ್ಲ ನೋಡಿದ್ವಾ. ಅಲ್ಲಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿದ್ದರೂ ನಾವು ಆಚೆ ಬರೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಶ್ ಆಗ್ತಾಯಿತ್ತು. ನಾನು ಬೇರೆ ಏನು ಮಾಡಿದೆ, ನೀರು ತೊಗೊಂಡೋಗಿಲ್ಲ, ಬಿಸ್ಕೆಟು ತೊಗೊಂಡೋಗಿಲ್ಲ, ಫಸ್ಟ್ ಆಫ್ ಆಲ್ ಬ್ಯಾಗ್ನೇ ತೊಗೊಂಡೋಗಿಲ್ಲ ನಾನು. ಬರೀ ಒಂದು ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಹೋಗಿದ್ದೆ, ಬೇಗ ಬರೋಣ ಅಂತ ಅಂದ್ಬಿಟ್ಟು. ಅಯ್ಯೋ, ಆ ರಶ್ ನೋಡಿದರೆ ಮಕ್ಕಳು ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ರು, ಅದಕ್ಕೆ ಹೊರಗಡೆನೇ ಕೈ ಮುಗಿದೆ. ನೆಕ್ಸ್ಟು ವೀರಾಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜೆ ಸಾಮಾನು ತೊಗೊಂಡೆ, ಹೋದೆ. ಬೇಗ ಬೇಗ ಕ್ಲೋಸ್ ಮಾಡ್ತಾರಲ್ಲ ಅಂತ ಕ್ಲೋ ಅಂದರೆ ಫುಲ್ಲು ಒಳಗೆ ಆಚೆ ಕ್ಲೋಸ್ ಮಾಡಿಲ್ಲ ಅಂದ್ರೂ ಒಳಗಡೆ ಕ್ಲೋಸ್ ಮಾಡೇ ಬಿಟ್ಟಿದ್ರು. ಇಲ್ಲ ಇಲ್ಲ, ಇನ್ನು ನೆಕ್ಸ್ಟ್ ಮಂಗಳವಾರನೇ ಪೂಜೆ, ನಡೀರಿ ನಡೀರಿ ಅಂತ ಅಂದ್ಬಿಟ್ಟು ಅಂದರು. ಆಮೇಲೆ ಅಲ್ಲೇ ಕೈ ಮುಕ್ಕೊಂಡು ನೆಕ್ಸ್ಟು ನಾವು ನಡಿ ಇಸ್ಕಾನ್ಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಬಂದು, ಇಸ್ಕಾನಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆಯಲ್ಲ ಹೋಗೋಣ ನಡಿ ಅಂತ ಅಂದೆ. ಅದಕ್ಕೆ ಅಲ್ಲಿಗೆ ಬಂದ್ವಿ. ಸರಿ, ಅದ್ರ ಆಪೋಸಿಟ್ ವೆಂಕಟೇಶ್ವರ ದೇವಸ್ಥಾನಕ್ಕೆ ನೋಡೋಣ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಅಲ್ಲಿ ಅಂತೂ ಅಯ್ಯೋ ಕೇಳೋದೇ ಬೇಡ, ಇನ್ನೂ ಸಿಕ್ಕಾಪಟ್ಟೆ ರಶ್ ಇತ್ತು. ಸರಿ, ಇಸ್ಕಾನ್ಗೆ ಹೋದ್ವಿ. ಹೋದ್ವಿ, ಅರ್ಧ ದೂರಕ್ಕೆ ಹೋದ್ವಿ, ನೋಡಿದ್ರೆ ರಶ್ಶೂ ರಶ್ಶು. ನಿಜವಾಗ್ಲೂ ಒಂಬತ್ತು ಗಂಟೆ ಒಂಬತ್ತುವರೆ ಆದ್ರೂ ಅಷ್ಟು ರಶ್ಶು ಫ್ರೆಂಡ್ಸ್ ನಿಜವಾಗ್ಲೂ. ವೈಕುಂಠ ಏಕಾದಶಿ ದಿನ ಇಷ್ಟು ಜನ ಇದ್ದಾರೆ. ಅಲ್ಲಿ ಲೇಡೀಸ್ನ ಚೆಕಪ್ ಚೆಕ್ ಮಾಡ್ತಾರಲ್ಲ, ಬ್ಯಾಗು ಎಲ್ಲ ಇಟ್ಟು, ಅಲ್ಲಿ ನೋಡಬೇಕಾಗಿತ್ತು. ನಿಜವಾಗ್ಲೂ ಅವರು ಬೈಕೊಳ್ತಾ ಇದ್ರು, ನನಗೆ ನನಗೆ ಬೈದರು, ನಿಮಗೇನಮ್ಮ ಬೆಳಗ್ಗೆಲ್ಲ ಏನು ಮಾಡ್ತಾ ಇರ್ತೀರ, ಇಷ್ಟೊತ್ತಿನಲ್ಲಿ ಬರ್ತೀರಾ, ನಮಗೂ ಹೆಂಡ್ತಿ ಸಾರಿ ಗಂಡ ಮಕ್ಕಳೆಲ್ಲ ಇದ್ದಾರೆ, ನಮಗೂ ಮನೇಲಿ ಸಂಸಾರ ಅನ್ನೋದೈತೆ, ಇಷ್ಟೊತ್ತಿನಲ್ಲಿ ಬಂದರೆ ನಾವು ಯಾವಾಗ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಬೈತಾಯಿದ್ರು ಅವರಂತೂ. ನನಗೂ ಬೈದರು, ಬೆಳಗ್ಗೆಲ್ಲ ಏನು ಮಾಡ್ತಾಯಿದ್ದೆ ನೀನು ಅಂತ. ಆಮೇಲೆ ನನಗೂ ಅಂತ ಅನ್ನಿಸ್ತು, ಅಂದರೆ ಎಂಥವ್ರಿಗೂ ಆಗಲಿ ಒಂಬತ್ತು ಕಾಲು ಒಂಬತ್ತುವರೆ ಆಗಿದೆ, ಇನ್ನೂ ಮನೆಗೆ ಹೋಗಿಲ್ಲ ಅಂತ ಅಂದರೆ ಅವ್ರಿಗೂ ಗಂಡ ಮಕ್ಳಿರ್ತಾರಲ್ವ, ಅವ್ರಿಗೂ ಅನಿಸುತ್ತಲ್ಲ ನಾನು ಮನೆಗೆ ಹೋಗಬೇಕು, ನಾನು ಇವತ್ತು ಪೂಜೆ ಮಾಡಬೇಕು ಅನ್ನೋದು ಅವ್ರಿಗೂ ಇರುತ್ತೆ. ಹಾಗಾಗಿ ನನಗೂ ಅಯ್ಯೋ ಅನ್ನಿಸ್ತು, ಇರಲಿ ಅಂತ ನಾವು ನೋಡ್ದು. ಆಮೇಲೆ ಮಕ್ಳು ಎತ್ಕೊಂಡು ಹೋಗೋಕ್ಕಾಗಲ್ಲ, ಇನ್ನೂ ಹನ್ನೊಂದು ಗಂಟೆವರೆಗೂ ಅಂದರೆ ಮಕ್ಳಿಗೆ ಹೊಟ್ಟೆ ಹಸಿವು ಎಲ್ಲ ಆಗುತ್ತೆ ಅಂತ ಅಲ್ಲಿಂದ ಸೀದಾ ಅಲ್ಲೇ ಕೈ ಮುಕ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಇನ್ನು ಪೂಜೆಗೆ ಪೂಜೆ ಐಟಮ್ ತೊಗೊಂಡಿದ್ವಲ್ಲ, ಅದನ್ನು ಸುಮ್ಮನೆ ಮನೇಲಿ ಇಡಬಾರ್ದು ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಇಟ್ಟು ಹೂವೆಲ್ಲ, ಆಮೇಲೆ ತುಳಸಿ ಪತ್ರೆ ಇತ್ತಲ್ಲ ಎಲ್ಲ ಫೋಟೋಗೆ ಮುಡಿಸಿ ಕಾಯಿ ಒಡೆದು ಪೂಜೆ ಮಾಡಿದೆ ನಾನೇನೆ. ಗಂಧದ ಕಡ್ಡಿ ಎಲ್ಲ ಇಟ್ಟು ಎಲ್ಲ ಪೂಜೆ ಸಾಮಾನು ಅಂದರೆ ಇಸ್ಕಾನ್ ಅಂದರೆ ಸಾರಿ ಆಂಜನೇಯ ವೀರಾಂಜನೇಯ ದೇವಸ್ಥಾನ ಕೆಳಗಡೆ ಪೂಜೆ ಸಾಮಾನು ತಗೊಂಡೆ, ಎಪ್ಪತ್ತು ರೂಪಾಯಿ ಪೂಜೆ ಸಾಮಾನು. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಂಗೆ ಉಂಡಿ ಕಾಸು ಹಾಕ್ಬಿಟ್ಟು ಅದನ್ನೇ ಪೂಜೆ ಸಾಮಾನು ಎತ್ಕೊಂಬಂದು ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಅಂದರೆ ಇಡೋದು ಬೇಡ ಸುಮ್ಮನೆ ಅಂತ ಅಂದ್ಬಿಟ್ಟು. ಹಾಗೆಯೇ ನಾನು ಹೆಂಗೆ ಅಂತ ಅಂದರೆ, ನಾನು ಸ್ನಾನ ಮಾಡಿದಾಗ ಹೇಳ್ತಾರೆ ಕೂದಲು ಬಾಚಬಾರ್ದು, ಹಸಿ ಕೂದಲು. ಆಮೇಲೆ ಪೂಜೆ ಮಾಡಬೇಕಾದ್ರೂ ಅಷ್ಟೇ ನಾನು ಏರೆಲ್ಲ ಬಿಟ್ಬಿಟ್ಟು ನಾನು ಪೂಜೆ ಮಾಡಲ್ಲ. ಇದು ಹೆಂಗೆ ಅಂದರೆ ಊರು ಅಂದರೆ ಹೋಗ್ಬಿಟ್ಟು ಬಂದಿದ್ನಲ್ವ, ಹಂಗಾಗಿ ಏರ್ ಕಟ್ಟಿದ್ದೆ ನಾನು, ಬಾಚಿಲ್ಲ. ಬಾಚಿದ್ರೆ ನೀಳವಾಗಿ ಕುತ್ಕೊಳ್ಳುತ್ತೆ ಚೆನ್ನಾಗಿ, ಬಟ್ ಬಾಚ್ದಲ್ಲೇ ಇದ್ದಾಗ ಈ ಥರ ರಿಂಗ್ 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 ಹಂಗೆ ಕುತ್ಕೊಳ್ಳುತ್ತೆ ನಂದು ಏರು. ಅದಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ನಾನು ಪೂಜೆ ಮಾಡ್ಬೇಕಾದ್ರೆ ನಾನು ಸ್ನಾನ ಮಾಡ್ಕೊಂಬಂದು ಟವಲ್ ಕಟ್ಟಿರ್ತೀನಲ್ಲ ಕೂದಲಿಗೆ, ಹಂಗೆ ಕಟ್ಟಿಬಿಟ್ಟೇ ನಾನು ಪೂಜೆ ಮಾಡೋದು.
ಇವಾಗ ಪೂಜೆ ಎಲ್ಲ ಆದಮೇಲೆ ಕೈ ಮುಕ್ಕೊಂಡು ಇವಾಗ ನೆಕ್ಸ್ಟು ಅಡುಗೆ ಕೆಲಸ ನೋಡ್ತಾ ಇರ್ಬೋದು. ಈ ರೀತಿ ಪೂಜೆ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಮ್ಮ ನಮ್ಮದು ದೇವ್ರ ಫೋಟೋ ನೋಡ್ತಾ ಇದ್ದರೆ ನನಗೆ ನಮ್ಮ ದೇವ್ರ ಫೋಟೋಗೆ ನನ್ನದೇ ದೃಷ್ಟಿ ಆಗುತ್ತೆ ಅಂತ ಅನ್ನಿಸುತ್ತೆ. ನನಗೆ ಅಷ್ಟು ಇಷ್ಟ ನನಗೆ ಆ ಮೂರು ದೇವರು, ಸಿಕ್ಕಾಪಟ್ಟೆ ಇಷ್ಟ. ನಾನು ನಂಬಿರೋದು ಯಾವುದೂ ಕೈ ಕೊಟ್ಟಿಲ್ಲ, ಎಲ್ಲನೂ ಕೂಡ ಲೇಟಾಗಾದರೂ ಆಯಿತು ಒಳ್ಳೇದು ಮಾಡಿದ್ದೆ. ಹಾಗಾಗಿ ನನಗೆ ಆ ಮೂರು ದೇವರು ನನ್ನ ಮದುವೆ ಆದಾಗಿಂದನೂ ಇದುವರೆಗೂ ನಾನು ಯಾವಾಗಲೂ ನಂಬೋದು ಆ ಮೂರು ದೇವ್ರನ್ನೇ. ನೆಕ್ಸ್ಟು ಈಗ ನೋಡಿ ನನ್ನ ಮಗನ ಸ್ಟೈಲು, ಇದು ನನ್ನ ದೊಡ್ಡ ಮಗಂದು ಚಿಂಕುದು ಬಟ್ಟೆ. ಸರಿ ಯಾವುದು ಶರ್ಟ್ ಸಿಗಲಿಲ್ವಲ್ಲ, ಎಲ್ಲ ಊರಿಗೆ ತೊಗೊಂಡೋಗಿ ಇಟ್ಟಿದ್ದೆ, ಇಲ್ಲೂ ಸ್ವಲ್ಪ ಇತ್ತು, ಹಾಗಾಗಿ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಸರಿ ಅಂತ ಅಂದ್ಬಿಟ್ಟು ಇದನ್ನೇ ಇಟ್ಟೆ, ಆದರೂ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ, ಅದಕ್ಕೆ ಶೂಟ್ ಮಾಡ್ಕೊಂಡೆ. ಇವಾಗ ಮುದ್ದೆ ಟೊಮೊಟೊ ಗೊಜ್ಜಿಗೆ ಮುದ್ದೆ ಏನು ಮಾಡೋಕ್ಕೆ ತಿನ್ನೋಕ್ಕಾಗಲ್ಲ ಸುಮ್ಮನೆ ಇರು ಅಂತ ಅಂದರು ನಮ್ಮ ಮನೆಯವರು. ಎರಡು ಚಪಾತಿ ಐತೆ ತಿಂತೀಯ ಅಂದೆ, ಬೇಡ ಬೇಡ ರೈಸ್ ಮಾಡು, ರೈಸುಗೆ ಮೊಸರು ತರ್ತೀನಿ ಅಂದರು. ಸರಿ ಆಯ್ತು ಅಂತ ಅಂದ್ಬಿಟ್ಟು ರೈಸ್ ಮಾಡ್ತಾಯಿದ್ದೀನಿ ಇವಾಗ. ರೈಸ್ ಕೂಗಿಸಿ ಟೊಮೊಟೊ ಗೊಜ್ಜು ಮೊಸರು ಹಾಕ್ಕೊಂಡು ತಿನ್ನೋದು. ನಾನು ಕೇಳಿದೆ ಫಸ್ಟಿಗೆ ನಮ್ಮ ಮನೆಯವ್ರಿಗೆ, ಏನೋ ಟೊಮೊಟೊ ಗೊಜ್ಜು ತಿಂತೀಯಾ ಏನು ಅಂತ ಅಂದ್ಬಿಟ್ಟು. ಅದಕ್ಕೆ ಹ್ಞೂ ತಿಂತೀನಿ ಮಾಡು ಮಾಡು. ನಾನು ಎರಡು ಮೂರು ಸತಿ ಕೇಳಿದ್ದೀನಿ, ಯಾಕಂತಂದರೆ ಆಮೇಲೆ ಮುದ್ದೆ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತಾರೆ ಅಂತ. ನಂದು ಏನು ಅಂತಂದರೆ ಫುಲ್ಲು ಈಗ ಬೇರೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗ್ಬಿಟ್ಟಿತ್ತಾ. ಸರಿ ಆಯಿತು, ನಂಗೆ ಬಿಗ್ ಬಾಸ್ ನೋಡೋ ಹುಚ್ಚು. ನಮ್ಮ ಮನೆಯವ್ರು ಅದಕ್ಕೆ ಯಾವಾಗಲೂ ಚೇಂಜ್ ಮಾಡ್ತಾರೆ, ಅದೊಂದು ಜಗಳ ಮಾಡೋದೊಂದು ನೋಡ್ತಾಳೆ, ಜಗಳ ಮಾಡೋದೊಂದು ನೋಡ್ತಾಳೆ, ಮನೇಲಿ ನೆಮ್ಮದಿಯಾಗಿರೋಕ್ಕಾಗಲ್ಲ ಅಂತ. ಅದಕ್ಕೆ ನಂಗೆ ಬಿಗ್ ಬಾಸು ಅಂತಂದರೆ ಸಿಕ್ಕಾಪಟ್ಟೆ ಹುಚ್ಚು. ಎಷ್ಟೊತ್ತಾದರೂ ಆಯಿತು ನೋಡೋಣ ನೋಡೋಣ ಅನಿಸುತ್ತೆ. ನಿಮ್ಗೆ ಗೊತ್ತಿಲ್ಲ, ಬೆಳಗ್ಗೆ ಹೊತ್ತು ಅಷ್ಟೇ ನನ್ನ ಮಕ್ಳನ್ನ ಮನ್ಗಿಸ್ಕೋಬೇಕಾದ್ರೆ ನಮ್ಮ ಚಿಕ್ಕವನ ತೊಡೆ ಮೇಲೆ ನಾನು ಬಿಗ್ ಬಾಸ್ ಹಾಕ್ಕೊಂಡೇ ಕೂತಿರ್ತೀನಿ. ಯಾವುದು ಎಪಿಸೋಡ್ ಮಿಸ್ ಆಗಿದೆ ಅದನ್ನು ನೋಡ್ತಾ ಇರ್ತೀನಿ. ಅಂದರೆ ನೈಟು ಟೆಲಿಕಾಸ್ಟ್ ಆಗಿರೋದು ಮತ್ತೆ ಟೆಲಿಕಾಸ್ಟ್ ಆಗುತ್ತಲ್ಲ ಮಾರ್ನಿಂಗು, ಆವಾಗ ನೋಡ್ತಾ ಇರ್ತೀನಿ. ಯಾವುದಾದ್ರೂ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆಯಾ ನೋಡೋಣ ನೋಡೋಣ ಅಂತ. ಭಾರಿ ಇಷ್ಟ ನನಗೆ ಬಿಗ್ ಬಾಸು. ನಿಮ್ಮೆಲ್ಲರಿಗೂ ಕೂಡ ಇಷ್ಟನಾ ಅಂತ ನನಗೆ ತಿಳಿಸಿ. ಹಾಗೆಯೇ ಇವತ್ತಿನ ವ್ಲಾಗು ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗು ಇಷ್ಟೇ. Bye, take care.